ನಮಸ್ಕಾರ ರೀ ಜವಾರಿ ಮಂದಿ, RCB versus Punjab play off 1ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಮ್ಯಾಚ್ ನೋಡಿ ಹೆಂಗದಪ್ಪ ಅಂದ್ರೆ ಮಹಾಯುದ್ಧ ಇದ್ದಪ್ಪ ಇದು. ಹೆಂಗಪ್ಪ ಅಂದ್ರೆ ಕೌರವರು ಪಾಂಡವರು ಹೊಡೆದಾಡಪ್ಲೆ ರೀ. ಇವತ್ತು ಬೆಂಕಿ ಅಂದ್ರೆ ಬೆಂಕಿ ಮ್ಯಾಚ್ ರೀ ಇವತ್ತು. ಹೆಂಗಪ್ಪ ಅಂದ್ರೆ ಯಾರು ಗೆಲ್ತಾರೆ ಸೀದಾ ಅವ್ರು ಫೈನಲ್ಗೆ ಹೋಗ್ತಾರೆ, ಯಾರು ಸೋಲ್ತಾರೆ ಎಲಿಮಿನೇಟರ್ ಆದಲ್ಲಿ ಪಂಜಾಬ್ ಮುಂಬೈ ವರ್ಸಸ್ GT ಅವ್ರು ಕೂಡ ಯಾರು ಗೆಲ್ತಾರೆ ಮತ್ತು ಅವ್ರು ಕೂಡ ಪ್ಲೇ ಆಫ್ 2ದಾಗ ಆಡ್ಬೇಕು. ಹಂಗಾಗಿ ಈ ಮ್ಯಾಚ್ ಹೆಂಗಪ್ಪ ಅಂದ್ರೆ ಮಹಾಯುದ್ಧ ಇದ್ದಪ್ಲೆ, ಕೌರವರು ವರ್ಸಸ್ ಪಾಂಡವರು ಇದ್ದಪ್ಲೆ. ಹೆಂಗಪ್ಪ ಅಂದ್ರೆ ಕರ್ನಾಟಕ ವರ್ಸಸ್ ಪಂಜಾಬ್ ಇದ್ದಪ್ಲೆ ಈ ಮ್ಯಾಚ್ ಬೆಂಕಿ ಅಂದ್ರೆ ಬೆಂಕಿ ಅನಾಹುತ. ಮತ್ತು ಮ್ಯಾಚ್ ಎಲ್ಲಿ ನಡೀತದೆ ನೋಡ್ರಿ, ಮಲ್ಲಾಪುರದಾಗ ನಡೀತಂದ್ರೆ ಪಂಜಾಬ್ ನಡೀತಂದ್ರೆ ಹೊಸ ಗ್ರೌಂಡಾಗ ಹೊಸ ಪ್ಲೇ ಆಫ್ ನಡೀತ. ಪ್ಲೇ ಆಫ್ ಬಿ ಇಲ್ಲಿ ಅದ, ಎಲಿಮಿನೇಟರ್ ಬಿ ಇಲ್ಲಿ ಅದ. ಪ್ಲೇ ಆಫ್ 2 ಪಂಜಾಬ್ ಇದು ಗುಜರಾತ್ನಾಗ ಅದ, ಫೈನಲ್ ಗುಜರಾತ್ನಾಗ ಅದ. ಹಂಗಾಗಿ ಈ ಮ್ಯಾಚ್ RCB ಅಂತ ಹೆವಿ ಕ್ರೂಷಿಯಲ್ ಆತ. ಯಾಕಪ್ಪ ಅಂತ ನೋಡ್ರಿ, RCB ಹೆಂಗಪ್ಪ ಅಂದ್ರೆ ಪೂರ್ತಿ ಫಾರ್ಮ್ನಾಗ ಅದ, ಪೂರ್ತಿ ಅಂದರೆ ಹೆವಿ ಅಂದ್ರೆ ಹೆವಿ ಫಾರ್ಮ್ನಾಗ ಅದ. ಹೋದ LSG ಕೂಡ 2 ಎಷ್ಟು 228 ಚೇಸ್ ಮಾಡಿ ಬರ್ತಾರೆ RCB. ಹಂಗಾಗಿ RCBಗೆ ಹೆವಿ ಅಂದ್ರೆ ಹೆವಿ. ರುತರ್ಫೋರ್ಡ್ ಸುತ್ತಿಗೆ ಬಂದಿದ್ದಿಲ್ಲ ರೀ ಆ ಮ್ಯಾಚ್ನಾಗ, ರೋಮೇಶ್ ಶಫರ್ಡ್ ಸುತ್ತಿಗೆ ಬಂದಿಲ್ಲ, ಸಾರಿ. ಹಾಗಾಗಿ RCB heavy batting lineup ಅದ, ಬ್ಯಾಟಿಂಗ್ ಲೈನಪ್ ಹೆವಿ ಅದ. ಅದ್ರ ಇವತ್ತಿನ ಮ್ಯಾಚಿಗೆ ಹೇಜಲ್ವುಡ್, ಟಿಮ್ ಡೇವಿಡ್ ವಾಪಸ್ ಬರ್ತಾರೆ. ಲಿವಿಂಗ್ಸ್ಟನ್ ಹೋದ ಮ್ಯಾಚ್ ಆಡಲಿಲ್ಲ ಏನು. ಹಂಗಾಗಿ ಈ ವರ್ಷ ಈ ಪ್ಲೇ ಆಫ್ ಅನ್ನಿ ಜಿತೇಶ್ ಶರ್ಮಾನೇ ಹೇಳಿದ್ರು ಕ್ಯಾಪ್ಟನ್ಸಿ. ಇವತ್ತು ಬಿ ಕ್ಯಾಪ್ಟನ್ಸಿ ಅವ್ರು ಮಾಡ್ತಾರೆ ಅಂತ ಡೌಟ್ ಅಪ್ಪ ನನಗೆ ಅನಿಸ್ತು. ಇವತ್ತಿನ ಮ್ಯಾಚಿಗೆ ರಜತ್ ಪಾಟಿದಾರ್ ಕ್ಯಾಪ್ಟನ್ಸಿ ಮಾಡೋ ಚಾನ್ಸಸ್ ಹೆಚ್ಚಿಗೆ ಅದ. ಯಾಕಪ್ಪ ನೋಡ್ರಿ, main crucial match play off. ಯಾಕಪ್ಪ ಅಂದ್ರೆ ಅಕಸ್ಮಾತ್ ಸೋತ್ರ ಭೀ ಒಂದು ಚಾನ್ಸಸ್ ಅದ, ಬಟ್ ಸೋಲಕ್ಕೆ ಇಷ್ಟಪಡಲ್ಲ ಯಾವ ಟೀಮ್ ಆದ್ರೆ ಭೀ, ಗೆಲ್ಲಕ್ಕೆ ಇಷ್ಟಪಡ್ತಾರೆ. ಅಕಸ್ಮಾತ್ ಗೆದ್ರೆ ತಿಳ್ಕೊರಿ ಸೀದಾ ಫೈನಲ್ಲೇ, ಸೀದಾ ಫೈನಲ್ ಎಂಟ್ರಿನೇ. ಯಾರು ಏನು ಕುಯಿಂಗ್ ಏನಪ್ಪ ಕುಯಿಂಗ್ ಅಂದ್ರೆ ಕೊಡ್ಲಿನಿ ಅನ್ನಪ್ಲೆ. ಇವತ್ತಿನ ಮ್ಯಾಚ್ ತಿಂಡಿ ಮೂರೇ ಮ್ಯಾಚ್ ಅದ ರೀ ನೋಡ್ರಿ. ಇವತ್ತು ನೋಡ್ರಿ ಹೇಜಲ್ವುಡ್ ಬಿ ಬರೋ ಚಾನ್ಸಸ್ ಅದ 100%, ಟಿಮ್ ಡೇವಿಡ್ ವಾಪಸ್ ಬರೋ ಚಾನ್ಸಸ್ ಅದ. ಹಂಗಾಗಿ ಟೀಮ್ ಒಂಥರ ಬ್ಯಾಲೆನ್ಸ್ ಆಗಿಬಿಡ್ತಾರೆ. ಅದ ಚೇಸ್ ಮಾಸ್ಟರ್ ಅದಕ್ಕೆ Virat Kohli ತೋರಿಸ್ಯಾರ ಹೋದ ಮ್ಯಾಚ್ ನನ್ನ ಚೇಸ್ ಮಾಸ್ಟರ್ ಎದಕ್ಕೆ ಅಂತಾರಂತೆ. ಜಿತೇಶ್ ಶರ್ಮಾ ಬೆಂಕಿ ಫಾರ್ಮ್ನಾಗ ಬಂದ್ರೆ ಅವರು ಈ ಸೀಸನ್ ಅಷ್ಟೇನು ಹೊಡೆದಿಲ್ಲ, ಬಟ್ ಹೊಡೆದಿದ್ರೆ ಒಂದು 20, 30, 40 ಅಷ್ಟರೊಳಗೆ ಇದ್ರು. ಸೆಂಚುರಿನೇ ಹೊಡೆದಿಲ್ಲ, ವಿನ್ನಿಂಗ್ ಮ್ಯಾಚೇ ಇದ್ದಿದ್ದಿಲ್ಲ. ಹಂಗಾಗಿ RCBದಾಗ ಎಲ್ಲರಿಗೂ ವಿನ್ನಿಂಗ್ ಮ್ಯಾಚ್ ಅಂದರೆ ಎಲ್ಲರಿಗೂ ಪ್ಲೇ ಆಫ್ದಾಗ ಮ್ಯಾಚ್ ಸಿಕ್ಕದ. ರಜತ್ ಪಾಟಿದಾರ್ ಸಿಕ್ಕದ, Virat Kohli, Tim David, Rutherford, Bhuvneshwar Kumar, Hazlewood, Krunal Pandya, ಅಂದರೆ ಪೂರ್ತಿ 12ಕ್ಕೆ 12 ಗ್ಯಾಂಗ್ಸ್ಟರೇ, ಪೂರ್ತಿ 12ಕ್ಕೆ 12 ಟೀಮ್ನೇ ಪೂರ್ತಿ ಫಾರ್ಮ್ನಾಗ ಅದಾರ RCB. ಹಂಗಾಗಿ ಈ ಮ್ಯಾಚ್ ಹೆವಿ ಅಂದ್ರೆ ಹೆವಿ ಕ್ರೂಷಿಯಲ್ ಅಂತ ನೋಡ್ರಿ. ಪಂಜಾಬ್ ಕಡೆಗೆ ಭೀ ಹೆವಿ ಅಂದ್ರೆ ಹೆವಿ ಕ್ರೂಷಿಯಲ್ ಅಂತ ನೋಡ್ರಿ. ಅವರಷ್ಟು ಅಷ್ಟೇನು ವಾವ್ ಅನ್ನಂಗೆ ಇದ್ದಿಲ್ಲ ರೀ, ಬಟ್ ಕ್ಯಾಪ್ಟನ್ಸಿ ಮತ್ತು ಪ್ಲೇಯರ್ಸ್ ಎಲ್ಲ ಬೆಂಕಿ ಅಂದ್ರೆ ಬೆಂಕಿ ಆಡತ್ತಾರೆ. Shreyas Iyer ಕ್ಯಾಪ್ಟನ್ಸಿ ಮಾಡತ್ತಾರ ನೋಡಿ. ಪಂಜಾಬ್ 2011ರಾಗ ಕ್ವಾಲಿಫೈ ಆಗಿತ್ತು, ಮತ್ತು 2025ರಾಗ ಕ್ವಾಲಿಫೈ ಆಗ್ಯದ. ಹಾಗಾಗಿ Shreyas Iyer ಅಂತೂ ಬೆಂಕಿ ಅಂದ್ರೆ ಬೆಂಕಿ ಕ್ಯಾಪ್ಟನ್ಸಿ ಮಾಡತ್ತಾರ. ಅವ್ರಂತೂ ವಿನ್ನಿಂಗ್ ಆಡತ್ತಾರ. ಅವನು ಬೆಂಕಿ ಬ್ಯಾಟಿಂಗ್ ಅವನು Shreyas Iyer, ಶಶಾಂಕ್ ಸಿಂಗ್, ಅರ್ಷದೀಪ್ ಸಿಂಗ್ ಬೆಂಕಿ ಮಾಡತ್ತಾರ. ಯುಜೇಂದ್ರ ಚಹಲ್ ಇವತ್ತು 100% ಇದ್ದೇ ಇರ್ತಾರೆ, ಯಾಕಂದ್ರೆ ಮೇನ್ ಕ್ರೂಷಿಯಲ್ ಮ್ಯಾಚ್ ಇರುತ್ತೆ. ಅದ್ರಾಗ RCB ಕೂಡ ಅದೇ ಯುಜೇಂದ್ರ ಚಹಲ್ ಇದ್ದೇ ಇರುತ್ತೆ. ನೋಡ್ಬೇಕಾದ್ರೆ ಎಷ್ಟು ಹೊಡೆತ ಬರುತ್ತೆ ಯುಜೇಂದ್ರ ಚಹಲ್ RCBಗೆ ಅಂತೇಳಿ. ಬೆಂಕಿ ಅಂದರೆ ಬೆಂಕಿ ಟೀಮ್ ಪಂಜಾಬ್ ಅಂದ್ರೆ ಅದಂತೂ ನನಗೆ ಅನಿಸ್ತಾರೆ, ನಿಮಗೆ ಹೆಂಗೆ ಅನಿಸ್ತದೆ ಯೋಚನೆ ಮಾಡಿರಿ. RCB versus ಪಂಜಾಬ್ದಾಗ ಯಾರು ಗೆಲ್ತಾರಂತ ಕಮೆಂಟ್ ಮಾಡಿ. ನನಗೆ ಅನ್ನಿಸ್ತಾರೆ RCB ಗೆಲ್ಲೋ ಚಾನ್ಸಸ್ 99% ಅದ, 1% ಚಾನ್ಸ್ Punjab Kings ಅದ. ಯಾಕೆ Punjab Kings ಹೋಮ್ ಗ್ರೌಂಡ್ ಆಗ್ತದೆ, ಹಂಗಾಗಿ ನೋ ಬೆಂಕಿ ಅಂದ್ರೆ ಬೆಂಕಿ ಟೀಮ್ Punjab Kings. ಯಾಕಪ್ಪ ಡಿಸರ್ವ್ ಆಗ್ತಾರೆ ಕ್ವಾಲಿಫೈ ಆಗಿದ್ದು. ನೋಡಿರಿ, ಪಿಚ್ ರಿಪೋರ್ಟಿಗೆ ಬಂದೆ ನೋಡಿರಿ. ಈ ಪಿಚ್ನಾಗ 17 ಅಂದ್ರೆ 170, 180 ಹೊಡ್ಲೇಬೇಕು ಈ ಪಿಚ್ನಾಗ ಏನಾರ ಫಸ್ಟ್ ಬ್ಯಾಟಿಂಗ್ ಆಡಿದ್ರಪ್ಪ. ಬ್ಯಾಟಿಂಗ್ ಪಿಚ್ 55% ಅದ, ಬಾಲಿಂಗ್ ಪಿಚ್ 50% ಅದ. ಫಸ್ಟ್ ಏನು ಟಾಸ್ ಗೆಲ್ತಾರಲ್ರಿ, ಫಸ್ಟ್ ಏನು 6 ಓವರ್ ಅದಲ್ರಿ, 3-4 ಓವರ್ ಬಾಲಿಂಗ್ ಹೆಲ್ಪ್ ಆತ ಅಂತೇಳಿ ಪಿಚ್ ಪ್ರಕಾರ ಹೊಂಟದ. ಪಿಚ್ ರಿಪೋರ್ಟ್ ಪ್ರಕಾರ ಬಂದ್ರೆ ಬಾಲಿಂಗ್ ಸ್ವಿಂಗ್ ಆಗೋದು, ಸ್ಪಿನ್ ಆಗೋದು, ಇನ್ನು 3-4 ಓವರ್ ಫಸ್ಟ್ ಬಾಲಿಂಗ್ ಆತಂತ. ಸೆಕೆಂಡ್ ಏನು ಬರ್ತಾ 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 ನಾ ಹೊಡೆದಂಗೆ ಹೊಡೆ ಬ್ಯಾಟಿಂಗ್ ಅಂತ ನೋಡಿ. ಟಾಸ್ ಮಾತ್ರ ಕ್ರೂಷಿಯಲ್ ಆತ ಅಂದ್ರೆ ಟಾಸ್ ಮಾತ್ರ ಕ್ರೂಷಿಯಲ್ ಆತ. ಫಸ್ಟ್ ಟಾಸ್ ಅಂದ್ರೆ ಬಾಲಿಂಗೇ ಚೂಸ್ ಮಾಡ್ತಾರೆ, ಚೇಸಿಂಗ್ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ಅದ್ರಾಗ RCB ಕಡೆ ಚೇಸ್ ಮಾಸ್ಟರ್ ಇದ್ದಾಗ ಯಾವುದೋ ಅಂಜಿಕೆನೇ ಇರಲ್ಲ. ಪಂಜಾಬ್ ಟಾಸ್ ಗೆತ್ತಂದ್ರೆ ಅದ್ರ ಭೀ ಚೇಸ್ ಮಾಡೋಕೆ ಇಷ್ಟಪಡ್ತಾ, RCB toss ಗೆತ್ತಪ್ಪ ಚೇಸ್ ಮಾಡೋಕೆ ಇಷ್ಟಪಡ್ತಾ. ಎವರೇಜ್ ಸ್ಕೋರೇ ಬಂದು 170, 180 ಅಂದಾಗ ಮತ್ತೆ ಎಲ್ಲರೂ ಚೇಸ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಈ ಗ್ರೌಂಡ್ನಾಗ ಏನೋ ಗೆಲ್ಲಬೇಕಪ್ಪ ಅಂದ್ರೆ 210, 2 ಒಟ್ಟು 200 ಅಬೋವ್ ಹೊಡ್ಲೇಬೇಕಂದ್ರೆ 200 ಅಬೋವ್ ಹೊಡ್ಲೇಬೇಕ್ರೆ RCB ಅಲ್ಲಿ ಪಂಜಾಬ್ ಅಲ್ಲಿ ಈ ಮ್ಯಾಚ್ನಾಗ ಗೆಲ್ಲಬೇಕಂದ್ರೆ. ಇದು ಹೆಂಗಪ್ಪ do or die ಇದ್ದಪ್ಲೆ, ಮಹಾಯುದ್ಧ ಇದ್ದಪ್ಲೆ, ಅದು ಗೆದ್ದೋರು ಅಮರ, ಸೋತೋರು ಪಮರ ಅಂದಪ್ಲೆ. ಅಂದರೆ ಈ ಮ್ಯಾಚ್ ಹೆಂಗದಪ್ಪ ಅಂದ್ರೆ ನೋಡಿರಿ, 2025 Clash ಅನ್ಬೇಕು ನೋಡಿರಿ, ಟಾಪ್ 2 ಟೀಮ್ಸ್ Clash ಅನ್ಬೇಕು ನೋಡಿರಿ. ಯಾಕಂದ್ರೆ ಒಂದನೇದು ಟೂದು ಪ್ಲೇ ಆಫ್ನಾಗ ಇದ್ರೆ ಬೆಂಕಿ. ಅದ್ರಾಗ ಇನ್ನು ಎಲಿಮಿನೇಟರ್ ಅದ್ರ ನಾಡ್ದು ನಾಳೆನೇ 20ನೇ ತಾರೀಕು, 30ನೇ ತಾರೀಕು ಮುಂಬೈ ವರ್ಸಸ್ ಗುಜರಾತ್. ಅದು ಭೀ ಬೆಂಕಿ ಅಂದ್ರೆ ಬೆಂಕಿ. ನನಗೆ ಅನ್ನಿಸ್ತದೆ ನಾಳೆ ಮುಂಬೈ ಗೆಲ್ತಾನೆ. ನಾಳೆ ಇವಾಗಿಂದ. ಇವಾಗ ನೋಡಿರಿ, ಪಂಜಾಬ್ ಮತ್ತು RCB play ನೋಡಿದ್ರೆ ನೋಡಿರಿ, RCB ಕಡೆಗೆ ನೋಡಿರಿ, ಬೆಂಕಿ ಅಂದ್ರೆ ಬೆಂಕಿ ಬೌಲಿಂಗ್ ಏನಪ್ಪ ಅದ. Phil Salt, Virat Kohli, Mayank Agarwal. Mayank Agarwal ಬೆಂಕಿ ಆಡಿದ್ರು. ಪತಿದಾರ ಇಂಪ್ಯಾಕ್ಟ್ ಆ ಥರನೇ ಪೂರ್ತಿ ಲೆವೆನ್ದಾಗ ಇರ್ತಾರೆ. ಡೌಟ್ ಲಿವಿಂಗ್ಸ್ಟನ್ ತೆಗೆದು ಬಿಡ್ತಾರೆ, ಟಿಮ್ ಡೇವಿಡ್ ಬರ್ತಾರೆ, 100% ಟಿಮ್ ಡೇವಿಡ್ ಬರ್ತಾರೆ. ಜಿತೇಶ್ ಶರ್ಮಾ, ರೋಮಾ ಶೆಫರ್ಡ್, ಕೃಣಾಲ್ ಪಾಂಡೆ, ಯಶ್ ದಯಾಲ್, ಹೇಜಲ್ವುಡ್, ಭುವನೇಶ್ವರ್ ಕುಮಾರ್. ಇಷ್ಟು RCB batting ಏನಪ್ಪ, ಬಾಲಿಂಗ್ ಏನಪ್ಪ, ಹೆಂಗಪ್ಪ ಅಂದ್ರೆ ಪೂರ್ತಿ ಟೀಮ್ಗಳು ಹೇತು ಬಿಡ್ತಾರೆ ಅಪೋಸಿಟ್ ಟೀಮ್ಗಳು ಆ ಥರದ. ಅದು ಹೇಜಲ್ವುಡ್ ವಾಪಸ್ ಬರ್ತಾರೆ. ಹೇಜಲ್ವುಡ್ ಎಷ್ಟು ಇಂಪ್ಯಾಕ್ಟ್ ಬರ್ತಾರೆ ನೋಡ್ಬೇಕು. ಯಾಕಪ್ಪ ಹಿಂಗಪ್ಪ ಅಂದ್ರೆ ಆಸ್ಟ್ರೇಲಿಯಾ ಪ್ಲೇಯರ್ಸ್ ಹೆಂಗಾರ ಗೊತ್ತೇನ್ರಿ, ಮೇನ್ ಬಿಗ್ ಟೂರ್ನಮೆಂಟ್ ಇರ್ತಾರಲ್ರಿ, ಅಲ್ಲಿ ಬಿಗ್ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಹಂಗಾಗಿ ಪಂಜಾಬ್ ಕಡೆ ನೋಡಿರಿ, ರಮೇಶ್ ಸಿಂಗ್, ಆ ಪ್ರಿಯಾ ಅವರು ಬೆಂಕಿ ಫಾರ್ಮ್ನಾಗಾರ. Josh Inglis, Shreyas Iyer, Wadhera, Shashank Singh, Marcus Stoinis, Abdul Omarzai, Kyle Jamieson, Arshdeep Singh, Yuzvendra Chahal 100% ಇದ್ದೇ ಇರ್ತಾರೆ. ಈ ಎರಡು ಟೀಮ್ನಾಗ ಯಾವ ಸ್ಟ್ರಾಂಗ್ ಅಪ್ಪ ಅಂತ ನೋಡ್ರಿ, ಎರಡು ಸ್ಟ್ರಾಂಗ್ ಅವ. ಈ ಸ್ಟ್ರಾಂಗ ಈ ಸ್ಟ್ರಾಂಗ್ ಅನ್ನೋಕ್ಕಿಲ್ಲ, ಎರಡು 50-50% ಚಾನ್ಸಸ್ ಅರ ಸ್ಟ್ರಾಂಗ್. ಹಂಗಾಗಿ ಈ ಮ್ಯಾಚ್ ಹೆವಿ ಅಂದ್ರೆ ಹೆವಿ ಕ್ರೂಷಲ್ ಆಗ್ತದೆ, ಹೆವಿ ಅಂದ್ರೆ ಹೆವಿ ಕ್ರೂಷಲ್ ಆಗ್ತದೆ. RCB ಈ ಮ್ಯಾಚ್ ಗೆಲ್ಲೇಬೇಕು. ಯಾಕಪ್ಪ ಅಂದ್ರೆ 18 ವರ್ಷ ಕನಸು ಈ ವರ್ಷ ಈಸಿ ರೀ, ಈಸಿ ಅಂದ್ರೆ ಈಸಿ. ಈ ಮ್ಯಾಚ್ ಸೋತ ತಿಕ್ಕೋರಿ ಹೆವಿ ಹೆವಿ ಅಂದ್ರೆ ಹೆವಿ ಹೊಡೆತು ಬೀಳುತ್ತೆ. ಯಾಕಪ್ಪ ನೋಡಿ, ಈಗ MI GT ನಾಳೆ ಎಲಿಮಿನೇಟರ್ ಅದ. ಅದ್ರಾಗ ಗೆದ್ರಪ್ಪ ಅಂದ್ರೆ ಅವರು ಪೂರ್ತಿ ಜೋಶ್ನೆ ಬಂದಿರ್ತದೆ. ನಾಳೆ MI 100% ಗೆಲ್ಲೇ ಗೆಲ್ಲೇ ಚಾನ್ಸಸ್ ಅದ. ಅಕಸ್ಮಾತ್ MI ಕೂಡ ಬಂದರೆ ಹೆವಿ ಅಂದ್ರೆ ಹೆವಿ ಕ್ರುಷಿಯಲ್ ಆಗ್ತದೆ. ಯಾಕಪ್ಪ ಅಂದ್ರೆ ಪೂರ್ತಿ ಹೆಂಗಪ್ಪ ಅಂದ್ರೆ RCB ಇವತ್ತು ಗೆಲ್ಲೇಬೇಕು ರೀ, ಸೋಲೋದು ಬಿಡ್ರಿ, ಇವತ್ತು RCB ಗೆಲ್ಲೇಬೇಕು ರೀ ಎನೇ ಕಂಡೀಷನ್ ಅಂತ ಪ್ರಾರ್ಥನೆ ಮಾಡಮ್ರಿ. ಇವತ್ತು ಅದು ಚಾನ್ಸೇ ಇಲ್ಲ. ಯಾಕಪ್ಪ 18 ವರ್ಷ ಕನಸು RCB ಫ್ಯಾನ್ಸ್ಗಳು ಈಗ ಅಲ್ಲಿ RCB ಫ್ಯಾನ್ಸ್ಗಳು Virat Kohli ಗೆ ಒಂದು ಕಪ್ ಬೇಕು. ಆದರೆ ಇವತ್ತು AB de Villiers ಬರ್ತೀನಿ ಅಂತ ಹೇಳಿ, ಅಕಸ್ಮಾತ್ ಏನಾರ RCB final ಹೋಯ್ತಪ್ಪ ಅಂದ್ರೆ AB de Villiers ಬಂದು ಕೇಸ್ ಚೇಸ್ ಮಾಡ್ತಾನೆ ಅಂತ ಹೇಳ. ಹಾಗಾಗಿ ನನಗೆ ಅನ್ನಿಸ್ತಾರೆ Virat Kohli ಸಲಗಾರ AB Chris Gayle ಈ ಮೂವರು ಸಲಕ್ಕೆ IPL trophy ತೆಗಿಲೇಬೇಕು. ಕ್ಯಾಪ್ಟನ್ ಜಿತೇಶ್ ಶರ್ಮಾ ಆಗಲಿ, ರಜತ್ ಪಾಟೀದಾರ್ ಆಗಲಿ, ಡಿಸರ್ವ್ ಆಗ್ತಾರೆ. RCB ಟೀಮಿಗೆ ಕಪ್ ಹೊಡಿಲೇಬೇಕು, ಎನೇ ಕಂಡೀಷನ್ ಕಪ್ ಹೊಡಿಲೇಬೇಕು. ಹೆಂಗಪ್ಪ ಅಂತ ಗೊತ್ತಿಲ್ಲ. ಮತ್ತು RCB match Babbu ಒಂದು ಡೈಲಾಗ್ ಬರ್ತದೆ, ನನ್ನ ನೀನು ದಾದ ಒಂದು ಡೈಲಾಗ್ ಅದ ರೀ, ಬಟ್ ನೆನಪು ಬರಲೇ ಇದು ಬಿಡ್ರಿ. ಸೆಕೆಂಡ್ರಿ ನೋಡಿರಿ, ಇವತ್ತು ಮ್ಯಾಚ್ ಅಂತೂ ಚಿಂದಿ ಚಿಂದಿ ಚಿತ್ರ ಅನ್ನ ಅದ. ಇವತ್ತು ಎನೇ ಕಂಡೀಷನ್ RCB ಗೆಲ್ಲೇ ಗೆಲ್ತಂತ ವಿಡಿಯೋ ಮುಗಿಸ್ರಿ. ಈ ಸಲ ಕಪ್ ನಂದೆ, ಜೈ RCB. ಸಿಗೋಣ್ರಿ ಮುಂದಿನ ವಿಡಿಯೋದಾಗ.